ಅಗಲಿ ಇವತ್ತಿಗೆ ನಾಲ್ಕು ವರ್ಷಗಳು ಸಂದಿದ್ದಾವೆ. ದೊಡ್ಡ ಮನೆ ಕುಟುಂಬದಿಂದ ಇವತ್ತು appu ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. appu ಸಮಾಧಿಗೆ ಪೂಜೆಯನ್ನು ಸಲ್ಲಿಸಿದೆ ದೊಡ್ಡ ಮನೆ ಕುಟುಂಬ. ಸಮಾಧಿಗೆ Shivarajkumar, ರಾಘವೇಂದ್ರ ರಾಜ್ಕುಮಾರ್ ಅವರ ಕುಟುಂಬ, ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್ ಪೂಜೆಯನ್ನು ಸಲ್ಲಿಕೆ ಮಾಡಿದ್ದಾರೆ. appu ಸಮಾಧಿ ಬಳಿ ಪ್ರತಿ ವರ್ಷದಂತೆ ಅನ್ನದಾನವನ್ನು ಮಾಡಿಸಲಾಗಿದೆ. ಅಭಿಮಾನಿಗಳಿಂದ ಅನ್ನದಾನ, ರಕ್ತದಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. appu ಸಮಾಧಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ ಅಭಿಮಾನಿಗಳು. ಅದರ ಮೂಲಕ appu ನಮ್ಮ ಜೊತೆಗಿದ್ದಾರೆ, appu ಅಜರಾಮರ ಎನ್ನುವ ಸಂದೇಶವನ್ನು ಅಭಿಮಾನಿಗಳು ರವಾನಿಸ್ತಾ ಇದ್ದಾರೆ.
ಅಣ್ಣ ಸ್ಲಿಪ್ಪರ್ ಹಾಕೋಣ, ಬೈತಾರಣ್ಣ ಆಮೇಲೆ ಹೊರಡೆ. ಅಪ್ಪಾಜಿ ಸ್ವಲ್ಪ ಹಿಂದಕ್ಕಂಗೆ. ಹ್ಞೂ ಅಣ್ಣ ಎತ್ತಣ ಸ್ವಲ್ಪ ಮೇಲಕ್ಕೆ ಒಂಚೂರು. ಹಿಂದ್ಗಡೆ ನಮಗೆ ಇದಾಗ್ತಿದೆ, ಅದು ಬೀಚ್ ಆಗ್ತಿದೆ.
ಆ ಏನಂತೀವಿ, ಒಂದು ವ್ಯಕ್ತಿತ್ವದ ಒಂದು ಇದಿದೆಯಲ್ಲ, ಅದು ಯಾವಾಗಲೂ ಕಮ್ಮಿ ಆಗಲ್ಲ. ಯಾಕಂದ್ರೆ ಆ ಥರ ಒಂದು ಹೆಸರು ಅಲ್ಲ, ಹೆಸರು ಅನ್ನೋದಕ್ಕಿಂತ ಆ ಥರ ಒಂದು ಆ, ಮನುಷ್ಯ, ಒಂದು ಹ್ಯೂಮನ್ ಹಂಗಾಗಕ್ ಒಂದು ಅಪರೂಪ. ಕೆಲವು ವ್ಯಕ್ತಿಗಳಿಗೆ ಹಂಗ್ ಬರೋದು. ನೋಡಿ, ಅಪ್ಪಾಜಿ, appu, ಆ ಥರ ವ್ಯಕ್ತಿಗಳಿಗೆ ಆ ಥರ ಆಗೋದು. ಸೊ ಅದು ಯಾವಾಗ ನಾವು ಏನು ಹೇಳಕ್ಕೆ ಆಗಲ್ಲ ಅದ್ರ ಬಗ್ಗೆ. ಏನು ಹೇಳಿದ್ರೆ ಕಮ್ಮಿನೇ.
ಶಿವಣ್ಣ,
ಅಪ್ಪಾಜಿ ಅವ್ರನ್ನ ಈ ಜನ ಇನ್ನೂ ಆರಾಧಿಸ್ತಾರೆ, ತಂದೆಗೆ ತಕ್ಕ ಮಗ.
Hundred percent no doubt about.
ಸಾಮಾನ್ಯವಾಗಿ ನಿಮ್ಗೆ ನೋಡ್ತಾ ಇರ್ತೀವಿ, ಎಲ್ಲೂ ಕೂಡ ನೀವು appu ಅವ್ರು ಇಲ್ಲ ಅಂತ ಎಲ್ಲೂ ಬಳಸಲ್ಲ.
ನಾವ್ ಏನ್ ಗೊತ್ತ, ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಕಷ್ಟ. ಏನಂದ್ರೆ ಅವಾಗ ಏನಾಗ್ತೀವಿ, ಕಂಪ್ಲೀಟ್ ಆಗಿ ನಾವು ಆ ಏನ ನಮ್ಮ ಕಂಪ್ಲೀಟ್ ನಾವು ಅವ್ರನ್ನ ದೂರ ತಳ್ದಂಗ ಆಗುತ್ತೆ. ನಾವು ಅವ್ನ ನೆನಪು ಬಾಳ್ಬೇಕು, ಆ ನೆನಪನ್ನ ಮನ್ಸಲ್ಲಿ ಇಟ್ಕೋಬೇಕು. ನಾವೇನ್ ಮಾಡ್ಬೇಕು, ಎಷ್ಟು ಪ್ರಯತ್ನ ಆಗುತ್ತೋ appu ನಮ್ಮಲ್ಲಿ ತೋರ್ಸೋ ಪ್ರಯತ್ನ ಪಡ್ಬೇಕು. ಇಲ್ಲ, ಅದು ಅದು ಹೇಳ, ಅದು ಮಾತಾಡಕ್ಕೆ ಇಲ್ಲಮ್ಮ, ಅದ್ರ ಬಗ್ಗೆ ಹೇಳಂಗಿಲ್ಲ. ಯಾಕಂದ್ರೆ ಆ ಪ್ರೀತಿ ಯಾವಾಗ ಹಂಗಿದೆ, ಸ್ಟ್ರಾಂಗ್ ಬೌಂಡೇಜ್ ಇದೆ ಆತರ. ಯಾಕೆ ಅವ್ನ ಅವ್ನ ನಡವಳಿಕೆ ನಂಗೆ ಅವ್ನ ವಿಡಿಯೋಸ್ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಅವ್ನ ಮಾತುಗಳು ಆಡು ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದ್ನೋ ಅಂತ ಅನ್ಸುತ್ತೆ ಒಂದ್ಸತಿ. ಇಲ್ಲ, ಅದು ಯಾವಾಗ ಯಾವಾಗ ಇರುತ್ತೆ. ಯಾಕಂದ್ರೆ appu ಬಗ್ಗೆ ನಾವು ಏನು ಆ ಪ್ರತಿ ಅವ್ರ ಬಗ್ಗೆ, ಅಪ್ಪಾಜಿ ಬಗ್ಗೆ ಮಾತಾಡೋ.
ನಿಜವಾಗ್ಲೂ ನಾಲ್ಕು ವರ್ಷ ಆಯ್ತು ಅಂತ ಗೊತ್ತೇ ಆಗಿಲ್ಲಪ್ಪ. ಏನೋ ಮೊನ್ಮೊನ್ನೆನೆ ಜೊತೆಗಿದ್ವಿ ಅಂತಾನೆ ಅನ್ಸುತ್ತೆ. ಬಟ್ ಏನಂದ್ರೆ ಇಲ್ಲಿ ಬರೋ ಜನನೆಲ್ಲ ನೋಡ್ತಿದ್ರೆ ನಾನ್ ಯಾವಾಗ್ಲೂ ಅದನ್ನೇ ಹೇಳೋದು, ಆ, ನಮ್ ಚಿಕ್ಕಪ್ಪ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದಾರೆ, ಅವ್ರು ಎಲ್ರು ಮನ್ಸ್ಗಳಲ್ಲಿ ಇದಾರೆ. ಅವ್ರು ತೋರ್ಸೋ ಪ್ರೀತಿಯಿಂದ ನಾವು ಪ್ರತಿ ಕ್ಷಣ ನಮ್ ಚಿಕ್ಕಪ್ಪನ ನೆನ್ಸ್ಕೊತಾ ಇರ್ತೀವಿ, ಜೊತೆಗೆ ಇದಾರೆ ಅಂತಾನೆ ಅನ್ಕೊಳ್ಳೋದು. ಆತರ ಹೇಳ್ಬೇಕಂದ್ರೆ ಸಖತ್ ಕಷ್ಟ. ಬಟ್ ತುಂಬಾ ಅಂದ್ರೆ ಜೊತೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಲ್ಲ, ಅವ್ರಿಗೂ ಊಟ ಅಂದ್ರೆ ಪ್ರಾಣ, ನನ್ಗೂ ಸಿಕ್ಕಾಪಟ್ಟೆ ಇಷ್ಟ. ಆ ಯಾವಾಗ ಯಾವಾಗ ಒಟ್ಟಿಗೆ ಊಟ ಮಾಡ್ತಿದ್ವಿ ಅಂಡ್ ಜೊತೆಗೆ ವರ್ಕೌಟ್ ಕೂಡ ಕೆಲವು ಸತಿ ಮಾಡ್ತಿದ್ವಿ.
ಲೈಕ್ ಇವತ್ತೊಂದು ಸ್ಪೆಷಲ್ ಒಂದು ವರ್ಕೌಟ್ ವಿಡಿಯೋ ಹಾಕ್ತೀನಿ ನಾನು, ನೀವು ನೋಡ್ಬೋದು. ಹಳೆ ವಿಡಿಯೋ ಒಂದ್ ಸಿಕ್ತು ನನ್ಗೆ, ಆ, ಏನೋ ಇವತ್ತು ಹಾಕ್ಬೇಕನ್ಸ್ತು. ಆ, ಏನಂದ್ರೆ ಅವ್ರು ನೀವ್ ಹೇಳಿದ್ರಲ್ಲ ಒಂದ್ ಕ್ಷಣ ನೆನ್ಸ್ಕೊಂಡು ಹೇಳಿ ಅಂದ್ರೆ ಅದ್ ಹೇಳಕ್ ತುಂಬಾ ಕಷ್ಟ. ಅವ್ರ ಜೊತೆ
ಫಿಟ್ನೆಸ್ ಬಗ್ಗೆ ನಿಮ್ಮ ಜೊತೆಲಿ ಯಾವಾಗ್ಲಾರು ಮಾತಾಡ್ತಿದ್ರ ಫಿಟ್ನೆಸ್ ವಿಚಾರವಾಗಿ?
ಏ, ಖಂಡಿತ ಯಾವಾಗ್ಲೂ ಯಾವಾಗ್ಲೂ.
ಅಪ್ಪು ಸರ್ ಅಂದ್ರೆ ಫಿಟ್ನೆಸ್ ಐಕಾನು.
ಏ, ಇವಾಗ ಇವಾಗ ನಾನು ಸ್ಟಂಟ್ಸ್ ಪ್ರಾಕ್ಟೀಸ್ ಮಾಡ್ತೆ, ಅವರು ಮಾಡ್ತಿದ್ರಲ್ಲ, ನಾನೇನಾದ್ರು ಹೊಸಾದ್ ಕಲ್ತ್ರೆ ನನಗ್ ಕೇಳೋರು. ಇನ್ಫ್ಯಾಕ್ಟ್ ಅವ್ರಿಗೆ ಅಷ್ಟೆಲ್ಲಾ ಗೊತ್ತಿದ್ರು ಕೇಳೋರು, ಇದನ್ನ ಹೆಂಗ್ ಮಾಡ್ದೆ, ಇದನ್ನ ಯಾವ ತರ ಮಾಡ್ದೆ ಅಂತ. ಅಂಡ್ ಇನ್ಫ್ಯಾಕ್ಟ್ ನಾನ್ ಏನೇ ಇದ್ರು ಅವ್ರನ್ನೇ ಕೇಳ್ತೀನಿ. ಇನ್ಫ್ಯಾಕ್ಟ್ ಕಾಲ್ ನೋವು ಬಂದ್ರೆ ಅಥವಾ ಜಸ್ಟ್ ಫಿಟ್ನೆಸ್ ಆಗ್ಲಿ, ಊಟದ ವಿಷಯದಾಗ್ಲಿ, ವರ್ಕೌಟ್ ಹೆಂಗ್ ಮಾಡ್ಬೇಕು ಅಂತ. ಸೊ ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡ್ತೀವಿ. ಎಸ್ಪೆಷಲಿ ಈ ವರ್ಕೌಟ್ ಮಾಡೋದು, ಊಟದ ವಿಷಯ, ಅಂಡ್ ಅವ್ರಿಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಂದ್ರೆ ಸಖತ್ ಇಷ್ಟ ಆಯ್ತು. ಸೊ ಈ ವಿಷಯಗಳನ್ನ ಸಿಕ್ಕಾಪಟ್ಟೆ ಜಾಸ್ತಿ ಡಿಸ್ಕಸ್ ಮಾಡ್ತೀನಿ ಅವ್ರ.
ಸೊ ನಿಮ್ಮ ಸಿನಿಮಾವನ್ನ ನೋಡ್ಬೇಕು ಅಂತ ಬಹಳ ಆಸೆಯಲ್ಲಿ ಇದ್ರು appu ಕೂಡ.
ಆಬ್ವಿಯಸ್ಲಿ ಅಯ್ಯೋ ಅದ್ ಹೇಳಿದ್ರೆ ನನ್ ತರ ಆಗುತ್ತೆ. ಅಫ್ಕೋರ್ಸ್ ನನ್ಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಚಿಕ್ಕಪ್ಪ ನನ್ನ ಸ್ಕ್ರೀನ್ ಮೇಲೆ ನೋಡ್ಬೇಕು ಅಂತ. ಬಟ್ ಆ ಹೆಂಗೋ ಒಂದು ಫಸ್ಟ್ ನಮ್ದೊಂದ್ ಟೀಸರ್ ನ ಅವರೇ ಜೊತೆಗೆ ನಿಂತ್ಕೊಂಡ್ ಮಾಡ್ಸಿದ್ದು ನನ್ಗೆ ಸಖತ್ ಇಷ್ಟ ಆಯ್ತು, ಯುವರಾಣಿ ವೀರ ಕಂಠೀರವ. ಅಂಡ್ ಅದನ್ನ ನೋಡಿ ಅವ್ರು ತುಂಬಾ ಖುಷಿ ಖುಷಿ ಪಟ್ಟಿದ್ರಲ್ಲ, ಆ, ಅದೇ ಸಂತೋಷ.
ಸರ್, appu ಅವರ ಬಳಿಕ ನಿಮ್ಮಲ್ಲಿ appu ವನ್ನು ಕಾಣುವಂತ ಪ್ರಯತ್ನ ಮಾಡಿದ ಫ್ಯಾನ್ಸ್ ಫ್ಯಾನ್ಸ್ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ನಿಮ್ಮ ಮೇಲೆ.
ಏ ಸುಮ್ನೆ ರೀ, ಅದೆಲ್ಲ ಆಗಲ್ಲ, ಅದ್ ನಾನ್ ಸುಮಾರು ಸತಿ ಹೇಳಿದ್ದೀನಿ.
ಜೂನಿಯರ್ appu ಅಂತ ಹೇಳಿ ಕರೀತಾ ಇದ್ದಾರೆ.
appu ಅಂತ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಸರ್, ಏನ್ ಹೇಳ್ತಾರೆ ಈ ಪ್ರೀತಿ?
ಜೂನಿಯರ್ ಅಂದ್ರೆ ಅವ್ರ ಮಗ ಅಂದ್ರೆ ಜೂನಿಯರ್ ಅಲ್ವಾ? ಬಟ್ ಅದೇ ಪ್ರೀತಿ. ಇವಾಗ ಏನೇ ಪ್ರೀತಿ ನನಗ್ ತೋರ್ಸಿದಾರೆ ಅಂದ್ರೆ ಅದೆಲ್ಲ ನಮ್ ಚಿಕ್ಕಪ್ಪ, ನಮ್ ದೊಡ್ಡಪ್ಪ, ನಮ್ ಮನೆಯವ್ರ ಮೇಲೆ ತೋರ್ಸಿರೋ ಪ್ರೀತಿ ಅದು. ಅದ್ ನಿಜವಾಗ್ಲೂ ಏನಂತ ಹೇಳಕ್ ಆಗಲ್ಲ ಮಾತಲ್ಲಿ.
ನಮಗೂ ಖುಷಿ, ನಾವು ವರ್ಷ ವರ್ಷನೇ ಬರ್ತೀವಿ. ಆದ್ರೆ appu ಇಲ್ಲ ಅನ್ನೋದು ತುಂಬಾ ಮನ್ಸಿಗೆ, ಅಭಿಮಾನಿಗಳು ತುಂಬಾ ನೋವು, ಸಿಕ್ಕ ಸಿಕ್ಕಾಪಟ್ಟೆ ನೋವು.
ಹೇಳಿ, appu ಅವರು ಇಲ್ಲದ ನಾಲ್ಕು ವರ್ಷಗಳು ಆ, ಏನ್ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ?
ಏನಿಲ್ಲ ಸರ್, ತುಂಬಾ ನೆನಪಾಗುತ್ತೆ. ಅವ್ರಿಗೆ ಕಳ್ಕೊಂಡು ನಾಲ್ಕು ವರ್ಷ ಆಯ್ತು. ಆವಾಗಿಂದ ತುಂಬಾನೇ ತುಂಬಾ ಮಿಸ್ ಮಾಡ್ಕೊಂತ ಇದೀವಿ. appu ಸರ್ ಅಂದ್ರೆ ಬಾಳ ಇಷ್ಟ, ಬಾಳ ಅಂದ್ರೆ ಬಾಳ ಇಷ್ಟ. ಏನ್ ಮಾಡೋದು, ಅಷ್ಟ್ ದೂರಿಂದ ಹೇಳಕ್ ಆಗಲ್ಲ.
ಏ- ಏನೋ ಬರ್ಕೊಂಡ್ ಬಂದಿದ್ರಿ ಅನ್ಸುತ್ತೆ, ಏನೋ ಏನೋ ಇದೆ ಮೇಡಮ್, ಹೇಳಿ ಏನು?
ಏನಿಲ್ಲ, appu ಸರ್ ಒಂದು ಸಾಂಗ್ ಹಾಡ್ಬೇಕಂತ ತುಂಬಾ ಆಸೆ ಇತ್ತು.
ಹೇಳಿ ಹೇಳಿ.
ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಬೊಗವ ಬಿಟ್ಟವ ಬಂಗಾರದ ಮನುಷ್ಯ, ಒಂದೊಂದೂರಲಿ ಒಬ್ಬ ರಾಜನಿದ್ದನು, ಆ ಮನೆ ಮನೆಯ ಬೆಳಕಾಗೆ ಇದ್ದನು. ಏನು ಹೇಳಕ್ ಇಷ್ಟಪಡಲ್ಲ. Miss you Appu.